ಶ್ರೀ ವಿದ್ಯಾಭೂಷಣರು ಶಾಸ್ತ್ರೀಯ ಸಂಗೀತ ಕ್ಷೇತ್ರಕ್ಕೆ ತಮ್ಮ ಜೀವನವನ್ನೇ ಮುಡುಪಾಗಿಸಿಕೊಂಡು ಅನೇಕ ಸಂಗೀತ ಭಕ್ತರ ಮನದಲ್ಲಿ ನೆಲೆ ನಿಂತವರು. ಭಕ್ತಿ ಭಾರತಿ ಪ್ರತಿಷ್ಠಾನ ಎಂಬ ವಿಶ್ವಸ್ತ ಮಂಡಳಿಯನ್ನ ಸ್ಥಾಪಿಸಿಕೊಂಡು ಅದರ ಮುಖೇನ ಅನೇಕ ಸಂಗೀತ ಕಾರ್ಯಕ್ರಮಗಳನ್ನ ಆಯೋಜಿಸುತ್ತಾ ಭಕ್ತಿ ಭಾವವನ್ನ ಬೆಳಗಿಸುವ ಕೈಂಕರ್ಯದಲ್ಲಿ ತಮ್ಮನ್ನ ನಿರಂತರವಾಗಿ ತೊಡಗಿಸಿಕೊಂಡವರು. ಸಂಗೀತ ವಿದ್ಯಾನಿಧಿ ಎಂದು ಬಿರುದಾಂಕಿತರಾದ ಇವರು ಹಂಪಿ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಗೌರವವನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ನೆನಪೇ ಸಂಗೀತ ಕೃತಿಯ ಮೂಲಕ ತಾನು ಓರ್ವ ಉತ್ತಮ ಸಾಹಿತಿ ಎಂಬುದನ್ನು ಶ್ರೀಯುತರು ನಿರೂಪಿಸಿದ್ದಾರೆ. Bannanje govindacharya pratishtana Bengaluru ಇದರ ಗೌರವಾಧ್ಯಕ್ಷರೂ ಆಗಿರುವ ಶ್ರೀಯುತರು ಇಂದು ಈ ಸಮಾರೋಪ ಸಮಾರಂಭದ ಅಧ್ಯಕ್ಷ ಸ್ಥಾನವನ್ನ ಅಲಂಕರಿಸಿದ್ದಾರೆ. ಈ ಸಭೆಯ ಬಳಿಕ ಮಾನ್ಯ ವಿದ್ಯಾಭೂಷಣರಿಂದ ಬನ್ನಂಜೆಯವರ ಹಾಡುಗಳ ಸಂಗೀತ ಕಾರ್ಯಕ್ರಮ ನಾದಲಹರಿ ನಿಮ್ಮ ಮುಂದೆ ಪ್ರಸ್ತುತಗೊಳ್ಳಲಿದೆ. ಇದೀಗ ಶ್ರೀ ವಿದ್ಯಾಭೂಷಣರು ತಮ್ಮ ಅಧ್ಯಕ್ಷೀಯ ನುಡಿಗಳೊಂದಿಗೆ ನಿಮ್ಮ ಮುಂದೆ.
ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತಿ ಅಖಿಲ ಶಕ್ತಿಧರಃ ಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಆತ್ಮೀಯ ಬಂಧುಗಳೇ, ಉಡುಪಿಯಲ್ಲಿ ಅಥವಾ Bannanje ತೊಂಬತ್ತು ಉಡುಪಿ ನಮನದ ಈ ಒಂದು ವಿಶಿಷ್ಟ ಸಂದರ್ಭದಲ್ಲಿ ಭಾಗವಹಿಸಲಿಕ್ಕೆ ತುಂಬ ಸಂತೋಷವಾಗ್ತಾ ಇದೆ. ತುಂಬ ಭಾವುಕತನ ನನ್ನಲ್ಲಿ ಮೂಡಿ ಬರ್ತಾ ಇದೆ. ಅದರ ಸಮಾರೋಪ ಸಮಾರಂಭ ಈಗ ಇಲ್ಲಿ ನಡೀತಾ ಇದೆ. ಸಮಾರೋಪ ಸಮಾರಂಭ ಅಂತಂದ ಕೂಡಲೇ ಆಚಾರ್ಯರೇ ಒಂದು ಮಾತು ಹೇಳಿದ್ದು ನೆನಪಿಗೆ ಬರ್ತದೆ. ಸುಮ್ಮನೆ ತಮಾಷೆಗೆ ಹೇಳ್ತೀರಿ, ಸಮಾ ಆರೋಪ ಅಂತ. ಅಂದರೆ ಯಾರು ಸಮಾರಂಭದ ಕೇಂದ್ರ ಬಿಂದುವೋ ಅವರ ಕುರಿತಾಗಿ ಆರೋಪದ ಸುರಿಮಳೆ, ಅಥವಾ ಈ ಕಾರ್ಯಕ್ರಮ ಆಯೋಜಿಸಿದಾರಲ್ಲ ಅವರ ಎಲ್ಲ ಕುಂದುಕೊರತೆಗಳನ್ನು ಪಟ್ಟಿ ಮಾಡಿ ಹೇಳುವಂಥದ್ದು ಇದೇ ಸಮಾರೋಪ. ಹಾಗೇನಾಗಲಿಲ್ಲ ಬಿಡಿ, ಅತ್ಯಂತ ಅಚ್ಚುಕಟ್ಟಾಗಿ ಸಂಭ್ರಮದಿಂದ ಇದು ನಡೆದಿದೆ. ಎಲ್ಲರಿಗೂ ಸಂತೋಷವಾಗಿದೆ, ಸಾರ್ಥಕತೆಯ ಅನುಭವವಾಗಿದೆ.
ಯಾರೋ ಹೇಳ್ತಾ ಇದ್ರಂತೆ, ಸರಿ ತೊಂಬತ್ತು ವರ್ಷದ ಈ ಸಮಾರಂಭವನ್ನು ಉಡುಪಿಯಲ್ಲಿ ಯಾಕೆ ಮಾಡ್ತೀರಿ? ಉಡುಪಿಯಲ್ಲಿ ಮಾಡೋದು ಬೇಡ, ಬೇರೆ ಕಡೆಯಲ್ಲಿ ಮಾಡಿ. ಉಡುಪಿಯಲ್ಲಿ ಮಾಡುವ ಅಗತ್ಯ ಇಲ್ಲ, ಅದಕ್ಕೆಲ್ಲ ನಾವೆಲ್ಲ ಇದ್ದೇವೆ, ಬೇರೆ ಇದೆ ಅಲ್ಲ, ಅದಕ್ಕೆಲ್ಲ. ಉಡುಪಿಯಲ್ಲೇ ಮಾಡಬೇಕು. ಅದರ ಮೊದಲ ಆರಂಭ ಉಡುಪಿಯಲ್ಲೇ ಆಗಬೇಕು. ಯಾಕೆ ಅಂತಂದ್ರೆ ಉಡುಪಿಯಲ್ಲೇ ಆಚಾರ್ಯರು, ಬನ್ನಂಜೆ ಆಚಾರ್ಯರು ಜನಿಸಿದವರು, ತಮ್ಮ ಕೊನೆಯ ಉಸಿರನ್ನು ಎಳೆದವರು ಕೂಡ ಇಲ್ಲೇ. ಇದು ಬನ್ನಂಜೆ ಆಚಾರ್ಯರಿಗೆ ಒಂದು ತಪೋಭೂಮಿಯಾಗಿ ಇದ್ದಂಥದ್ದು. ಜೀವನದಲ್ಲಿ ಅದ್ಭುತವಾದಂತಹ ಏನು ವಾಂಗ್ಮಯ ಸೇವೆಯನ್ನು ಅವರು ಮಾಡಿದರು. ಆ ವಾಂಗ್ಮಯ ತಪಸ್ಸಿಗೆ ಆಸರೆಯಾಗಿ ನಿಂತಹ ಒಂದು ಸ್ಥಳ ಇದು ಉಡುಪಿ. ಉಡುಪಿ ಅಂತ ಹೇಳಿದರೆ ಅವರಿಗೆ ಬಹಳ ಇಷ್ಟ. ಇಂಥ ಊರಿನಲ್ಲೇ ಈ ತೊಂಬತ್ತರ ಈ ಒಂದು ಸಮಾರಂಭ ನಡೀತಾ ಇದ್ದದ್ದು, ನಡಿ ಪ್ರಾರಂಭವಾಗಿರುವಂತಹದ್ದು ಬಹಳ ಉಚಿತವಾದಂಥದ್ದು ಅಂತ ನಾನು ಭಾವಿಸ್ತೇನೆ. ಇನ್ನೊಂದು ಕಾರಣ ಇದೆ, ಉಡುಪಿ ಅವರಿಗೆ ಯಾಕೆ ಇಷ್ಟ ಅಂತಂದ್ರೆ ತಾನು ಹುಟ್ಟಿ ಏನೋ ಮಾಡಿದೇನೆ ಅಂತಲ್ಲ. ಅವರದ್ದೇ ಒಂದು ಮಾತುಂಟು, ಉಡುಪಿಯ ಕಂಡೀರ, ಉಡುಪಿಯ ಕೃಷ್ಣನ ಕಂಡೀರ, ಕೃಷ್ಣನ ಕಂಡೀರ, ಕೃಷ್ಣನ ಉಡುಪಿಯ ಕಂಡೀರ ಎನ್ನುವಂತಹ ಒಂದು ಅವರ ಒಂದು ಕನ್ನಡ ಹಾಡಿನಲ್ಲಿ ಶ್ರೀ ಮಧ್ವಗೊಲಿದ ಕೃಷ್ಣನನೆ ಗೆಲಿದ ವೆಗ್ಗಳದ ನಾಡು ಉಡುಪಿ ಎನ್ನುವಂಥ ಒಂದು ಮಾತು ಹೇಳ್ತಾರೆ. ಉಡುಪಿ ಸಾಮಾನ್ಯ ಅಲ್ಲ. ಮಧ್ವಾಚಾರ್ಯರನ್ನು ಮಧ್ವಾಚಾರ್ಯರಿಗೆ ಒಲಿದಂತಹ ಒಂದು ಉಡುಪಿ ಅದು. ಕೃಷ್ಣನನ್ನೇ ಗೆಲಿದಂತಹ ಒಂದು ಉಡುಪಿ. ಆಚಾರ್ಯರಿಗೆ ಈ ಮಧ್ವಾಚಾರ್ಯರು ಮತ್ತು ಕೃಷ್ಣ ಅಂತ ಹೇಳಿದರೆ ಆ ಹೆಸರು ಎತ್ತಿದರೆ ಸಾಕು, ಅದನ್ನು ನುಡಿಲಿಕ್ಕೆ ಪ್ರಾರಂಭ ಮಾಡಿದರೆ ಸಾಕು, ಹೃದಯ ಆರ್ದ್ರವಾಗ್ತದೆ, ಅಳ್ಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದರು. ಅಷ್ಟು ಇಷ್ಟ. ಅಂತಹ ಒಂದು ಉಡುಪಿಯಲ್ಲಿ ಈ ಕಾರ್ಯಕ್ರಮ ಪ್ರಾರಂಭವಾಗಿದೆ ಅಂತಂದರೆ ಇದು ಬಹಳ ಸಮರ್ಪಕವಾದಂಥದ್ದು. ಸಮಾರೋಪ ಮಾಡಲಿಕ್ಕೆ ಏನು ವಿಷಯವೇ ಇಲ್ಲ. ಆಚಾರ್ಯರ ಬಗ್ಗೆ ಹೇಳುವುದಾದರೆ, ಅಂದರೆ ನನ್ನ ಅವರ ಸಂಬಂಧದ ಬಗ್ಗೆ ಹೇಳುವುದಾದರೆ, ಅದೊಂದು ತುಂಬ ವಿಶಿಷ್ಟವಾದಂತಹದ್ದು. ಅವರನ್ನು ನೋಡಿದ ಕ್ಷಣದಲ್ಲಿ ಅವರ ಮೊತ್ತ ಮೊದಲಿಗೆ ಅವರ ಹೆಸರು ಕೇಳಿದಂದಿನಿಂದ ಏನೋ ಒಂದು ವಿಚಿತ್ರವಾದಂತಹ ಒಂದು ಸಂಬಂಧವನ್ನು ನಾನು ಪಡೆದೆ ಅಂತ ಅನಿಸ್ತದೆ. ನನ್ನ ಮೇಲೆ ತುಂಬ ಪ್ರೀತಿ ಇತ್ತು ಅವರಿಗೆ, ವಾತ್ಸಲ್ಯವಿತ್ತು, ಮಗನಂತೆ ಕಾಣ್ತಾ ಇದ್ದರು. ನಮ್ಮಲ್ಲಿ ಯಾವುದೇ ಮುಚ್ಚುಮರೆ ಇರಲಿಲ್ಲ, ಎಲ್ಲವನ್ನು ನಾನು ಅವರಲ್ಲಿ ಹೇಳ್ಕೊಳ್ತಾ ಇದ್ದೆ. ನಾನೊಂದು ಪೀಠಾಧಿಪತಿಯಾಗಿದ್ದಾಗ ಸಾಮಾಜಿಕವಾಗಿ ಬಂದಂತಹ ಸಮಸ್ಯೆಗಳ ಕುರಿತಾಗಿ ನನಗೇನು ಹೊಳೆಯದೇ ಇದ್ದರೆ ಮೊದಲಿಗೆ ಕೇಳುವಂತಹದ್ದೇ ಆಚಾರ್ಯರನ್ನು. ಅವರು ಹೇಳಿದ ಮೇಲೆ ಸರಿ, ಅದನ್ನು ಎಷ್ಟು ಧೈರ್ಯದಿಂದ ಬೇಕಾದರೆ ನಾನು ಎದುರಿಸಲಿಕ್ಕೆ ಸಾಧ್ಯ ಇತ್ತು, ಮಾಡ್ತಿದ್ದೆ. ಇನ್ನು ವೈಯಕ್ತಿಕವಾಗಿ ಆದಾಗಲೂ ಕೂಡ ನಾನು ಅವರಲ್ಲೇ ಹೇಳ್ಕೊಳ್ತಾ ಇದ್ದೆ, ಅವರಿಗೆ ಅದನ್ನು ಅರ್ಥ ಮಾಡಿಕೊಳ್ತಾ ಇದ್ರು. ಅದೇ ಕೆಟಗರಿಗೆ ಸೇರುವಂಥವರು ನನ್ನ ಪೂಜ್ಯ ಗುರುಗಳಾದಂತಹ ವಿಶ್ವೇಶತೀರ್ಥ ಶ್ರೀಪಾದರು. ಇಬ್ಬರಲ್ಲಿಯೂ ಅಸಮಾನವಾದಂತಹ ಒಂದು ವಿದ್ವತ್ತು, ಶಾಸ್ತ್ರದ ಒಂದು ಆ ಪರಿಚಯ, ತಿಳುವಳಿಕೆ, ಲೋಕೋತ್ತರವಾದಂತಹ ಜ್ಞಾನ, ಭಕ್ತಿ, ವೈರಾಗ್ಯಗಳು ಎಲ್ಲ ಇದ್ದರ ಇದೆ ಇತ್ತು. ಜೊತೆಗೆ ಇನ್ನಿತರರಲ್ಲಿ ಇಲ್ಲದಂತಹ ಅಂತರಂಗದ ಆರ್ದ್ರತೆ ಇತ್ತು. ಯಾರಿಗೆ ಯಾವುದು ಬೇಕಾಗಿತ್ತು ಅದಕ್ಕೆ ಹೃದಯದಿಂದ ಸ್ಪಂದಿಸುವಂತಹ ಒಂದು ವಿಶಿಷ್ಟವಾದಂತಹ ಅಗತ್ಯವಾದಂತಹ ಒಂದು ಸದ್ಗುಣ ಅವರಲ್ಲಿ ಇಬ್ಬರಲ್ಲಿ ಇದ್ದವರು. ಆದ ಕಾರಣ ಆಚಾರ್ಯರಲ್ಲಿ ಏನಾದರೂ ಒಂದು ಉತ್ತರ ಪಡೆದರೆ ಮತ್ತೆ ಯಾರಲ್ಲಿಯೂ ನಾನು ಕೇಳಲಿಕ್ಕೆ ಹೋಗ್ತಾ ಇಲ್ಲ, ಕೇಳಬೇಕು ಅಂತಲೂ ಅನಿಸ್ತಾ ಇರಲಿಲ್ಲ. ಆ ರೀತಿ ನಮ್ಮ ಸಂಬಂಧ. ಬದುಕಿನಲ್ಲಿ ಸುಮಾರು ಸಾವಿರದ ಒಂಬೈನೂರ ತೊಂಬತ್ತರ ನಂತರ ಒಂದು ಆರೇಳು ವರ್ಷಗಳು ಆಚಾರ್ಯರ ಜೊತೆಗೆ ನಾನು ವಿಶೇಷವಾಗಿ ಸಂಬಂಧವನ್ನು ಇಟ್ಟುಕೊಂಡಿದ್ದೆ. ಹಾಗೆಲ್ಲ ಅವರು ಸುಬ್ರಹ್ಮಣ್ಯಕ್ಕೆ ಬರ್ತಾ ಇದ್ದರು. ಪ್ರತಿ ವರ್ಷ ಎಷ್ಟೆಷ್ಟೋ ದಿವಸಗಳು ಅನೇಕ ಬಾರಿ ನಮ್ಮಲ್ಲೇ ಇದ್ದುಕೊಂಡು ಪಾಠ ಪ್ರವಚನವನ್ನು ಮಾಡ್ತಾ ಇದ್ದರು.
ದಶೋಪನಿಷತ್ತುಗಳ ಎಲ್ಲ ಉಪನಿಷತ್ತುಗಳ ಪಾಠವನ್ನು ನನಗೆ ಅಲ್ಲಿ ಸುಬ್ರಹ್ಮಣ್ಯದಲ್ಲಿ ಇದ್ದುಕೊಂಡು ಅವರು ಮಾಡಿದ್ದಾರೆ. ಅದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಆ ಉಪನ್ಯಾಸಕ್ಕೆ, ಆ ಪ ಆ ಪಾಠಕ್ಕೆ, ಪಾಠ ಬೇರೆ ಪ್ರವಚನ ಬೇರೆ, ಆ ಪಾಠಕ್ಕೆ ಬರ್ತಾ ಇದ್ದಂತಹ ಜನ ಎಷ್ಟಿರ್ಬೋದು ಹೇಳಿ? ನಾನು ಎಲ್ಲರಿಗೂ ಕೇಳಿಸ್ಬೇಕು, ಇಲ್ಲೊಂದು ಕಾರ್ಯಕ್ರಮ ನಡೀತಾ ಇದೆ ಅಂತ ಗೊತ್ತಾಗಬೇಕು ಅಂತ ಹೇಳಿ ಮೈಕಿನ ಅರೇಂಜ್ ಮಾಡಿ ಮಾಡಿದ್ದೆ ಪಾಠಕ್ಕೆ. ಒಂದೋ ನಾನೊಬ್ಬ, ಅಥವಾ ಇಲ್ಲೇ ಇರಬೇಕು ಶ್ರೀಶಾಂತಿ ಹೇಳುವವರು, ಇಬ್ಬರೇ ಇದ್ದದ್ದು, ನಾವಿಬ್ಬರೇ. ಆದರೂ ಮೈಕನ್ನ ಅರೇಂಜ್ ಮಾಡಿಟ್ಟಿದ್ದೆ ನಾನು. ಯಾಕೆ ಆ ಕಡೆ ಈ ಕಡೆ ಹೋಗೋರು ದೇವಸ್ಥಾನ ಅಲ್ವಾ, ಬರ್ತಾ ಇದ್ದವರಿಗೆ ಒಂದು ಕಿವಿಗಾದ್ರೂ ಒಂದು ಬೀಳಲಿ ಅಂತ. ನನಗೆ ಮೈಕ್ ಇಟ್ಟಿದ್ದೇನೆ, ಆಚಾರ್ಯರಂಥವರ ಕಾರ್ಯಕ್ರಮ ಏರ್ಪಾಡು ಮಾಡಿದ್ದೀನಿ, ನಾಚಿಕೆ ಆಗ್ತಾ ಇತ್ತು. ನಾನು ಒಬ್ಬ ಆಚಾರ್ಯದ ಕೇಳಿದೆ, ನಾನು ಆಚಾರ್ಯ ಬೇಜಾರು ಮಾಡಬಾರ್ದು, ನಾನು ಒಬ್ಬನೇ ಅಥವಾ ಇನ್ನಿಬ್ಬರು, ಇನ್ನೊಂದು ನಾಲ್ಕು ಇನ್ನಿಬ್ಬರು ಬರ್ತಾ ಇದ್ರು. ಅವರಿಗೆ ಈ ಸಂಸ್ಕೃತ ಸಾಹಿತ್ಯದ ಒಂದು ಪಾರಿಭಾಷಿಕ ವಿಷಯಗಳ ಯಾವುದೇ ಒಂದು ಎ ಬಿ ಸಿ ಡಿ ಗೊತ್ತಿರಲಿಲ್ಲ ಅವರಿಗೆ. ಆದರೂ ಕೂಡ್ತಾ ಇದ್ರು. ಒಂದೋ ಆಚಾರ್ಯ ಸುಮ್ಮನೆ ಆದರೂ ಕೇಳೋಣ, ಅದರಿಂದ ಏನಾದರೂ ಒಂದು ನಮಗೆ ಸಿಗ್ತದೋ ಅಂತ ಜಿಜ್ಞಾಸೆ ಇರಬಹುದು, ಅಥವಾ ನಾನು ಏರ್ಪಾಡು ಮಾಡಿದ್ದೀನಲ್ಲ ಸ್ವಾಮಿಗಳಿಗೊಂದು ಬೇಜಾರಾಗುವುದು ಬೇಡ, ನಾವಾದರೂ ಇಬ್ಬರು ಹೋಗೋಣ ಅಂತ ಹಾಗೆ ಬರ್ತಾ ಇತ್ತು. ನಾನು ಹೇಳಿದೆ, ಆಚಾರ್ಯ ಹೀಗೆ ಜಾಲ ಪೋಡಿపోತೀರಿ, ಜಾಲ ಬೇಜಾರ ಪಡ್ಬೋತೀರಿ, ಇಂಕುಣ್ಣ ಎರಡು ಕೆಬಿ ಕೊಳ್ಳೆ ಪಾಪು, ಎರಡೇ ಎರಡು ಕೆಬಿ ಪಾಪು. ಸಾವಿರ ಮಂದಿ ಇದ್ದ ಹಾಗೆ ಅವರು ಪಾಠ ಮಾಡ್ತಾ ಇದ್ರು, ಪ್ರವಚನ ಮಾಡ್ತಾ ಇದ್ರು. ಅದು ಅವರ ದೊಡ್ಡಸ್ತಿಕೆ. ಎರಡು ಕಿವಿಯಲ್ಲಿ ನಾನು ಕೇಳ್ತಾ ಇದ್ದೆ, ಆದರೆ ದೇವರು ಕೊಟ್ಟಿದ್ದಾನಲ್ಲ, ಒಂದು ಕಿವಿ ಕೇಳಲಿಕ್ಕೆ ಒಂದು ಕಿವಿ ಬಿಡ್ಲಿಕ್ಕೆ ಅಂತ. ಆ ಥರದಲ್ಲಿ ನಾನು ಅದನ್ನು ಮಾಡಿಕೊಂಡೇನೋ, ಏನಿದ್ರೂ ಕೂಡ ನನಗೆ ಅದರಲ್ಲಿ ಸಾಕಷ್ಟು ಸಿಕ್ಕಿದೆ. ಅಂಥ ಸಂದರ್ಭದಲ್ಲಿ ನಾವೆಲ್ಲ ರಾತ್ರಿಯ ಪ್ರವಚನವೂ ಮುಗಿದ ಮೇಲೆ ಸುಮ್ಮನೆ ಇಬ್ಬರು ನಮ್ಮ ಮಠದ ಚೌಕಿಯಲ್ಲಿ ಕೂತ್ಕೊಂಡು ಮಾ ಮಾತಾಡ್ತಾ ಇದ್ದಾಗ ಒಂದು ಸಲ ಹೇಳಿದ್ರು, ನಾವು ಅಂದೂ ಕೂಡ ಇಬ್ಬರು ಒಟ್ಟಿಗೆ ಇದ್ದವರು, ಇಂದೂ ಕೂಡ ಒಟ್ಟಿಗೆ ಇದ್ದೇವೆ ಅಂತ. ನನಗೆ ಮೈ ಜುಮ್ ಅಂತಂದ್ಬಿಡ್ತು. ಆಚಾರ್ಯರಂಥ ಮಾತು ಹೇಳಿದರು. ನಮ್ಮ ಸಂಬಂಧ ಆ ರೀತಿ ಇತ್ತು. ಇನ್ನೇನು ಹೇಳಲಿಕ್ಕೆ ನನಗೆ ತೋರ್ತಾ ಇಲ್ಲ. ಆಚಾರ್ಯರಂತಹ ಮಹಾಪುರುಷರು ಎಂದಿಗೂ ಇಲ್ಲ ಅಂತ ಆಗುವುದಿಲ್ಲ. ಅಂಥವರೆಲ್ಲ ತಾವು ಮಾಡಿದ ಆ ಸಾಧನೆ, ದೊರೆತ ಸಿದ್ಧಿ, ಇದರ ಮೂಲಕ ಅಮರರಾಗಿರ್ತಾರೆ. ನಾವು ಹಿಂದಿನಿಂದ ನೋಡ್ಕೊಂಡು ಬಂದಿದ್ದೇವೆ. ಈಗಲೂ ಕೂಡ ಸಾವಿರಾರು ವರ್ಷಗಳಿಂದಲೂ ಕೆಲವರನ್ನೆಲ್ಲ ನೆನೆಸ್ಕೊಂಡು ಬರ್ತಾ ಇದ್ದೇವೆ. ಅವರು ಅಮರರೇ ಆಗಿದ್ದಾರೆ. ಯಾಕೆಂತ ಹೇಳಿದರೆ ಅವರು ಅಂತಹ ಕೃತಿಗಳನ್ನು ಮಾಡಿ ನಮ್ಮ ಮುಂದೆ ಇಟ್ಟು ಹೋಗಿದ್ದಾರೆ. ಆದ ಕಾರಣ ಅವರು ಎಂದೆಂದಿಗೂ ಇರುವಂಥವರು, ಆಚಾರ್ಯರು ಅಂಥ ಮಹಾಪುರುಷರು. ಅವರನ್ನು ನಾವು ಎಂದೆಂದಿಗೂ ನೆನಪಿಸಿಕೊಳ್ತಾ ಇರೋಣ. ಈಗಲೂ ಕೂಡ ಅವರ ಅವರು ಆಡಿದ ಮಾತುಗಳನ್ನು ಅದು ನೆನಪಾಗ್ತಾ ಇರ್ತದೆ. ಈಗಲೂ ನಮ್ಮ ಜೊತೆನೇ ಇದ್ದಾರೆ ಅಂತಲೇ ಅನಿಸ್ತಾ ಇರ್ತದೆ. ಅಂಥವರ ಒಂದು ಕರುಣೆ ನಮ್ಮ ಮೇಲೆ ಯಾವತ್ತೂ ಇರಲಿ. ಸ್ಫೂರ್ತಿ ಪ್ರೇರಣೆಯನ್ನು ಅವರ ನೆನಪು ನಮಗೆ ಯಾವತ್ತೂ ನೀಡುವಂತೆ ಆಗಲಿ ಎನ್ನುವಂತಹ ಆಶೆಯನ್ನು ವ್ಯಕ್ತಪಡಿಸಿ ಇಂತಹ ಒಂದು ಕಾರ್ಯಕ್ರಮವನ್ನು ಚೆನ್ನಾಗಿ ಆಗು ಮಾಡಲಿಕ್ಕೆ ನೀವೆಲ್ಲರೂ ಸಹಕರಿಸಿದ್ದೀರಿ. ಯಾಕೆ ಈ ಮಾತು ಹೇಳಿದೆ ಅಂತ ಹೇಳಿದರೆ, ಒಂದು ಗೌರವ ಅಧ್ಯಕ್ಷ ಅಂತ ಒಂದು ಪಟ್ಟ ಕೊಟ್ಟು ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಅದನ್ನು ಹೇಳ್ತಾ ಭಗವಂತನ ಅನುಗ್ರಹವನ್ನು ಎಲ್ಲರಿಗೂ ಪ್ರಾರ್ಥಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.